ನಮಸ್ತೆ ದೊಡ್ಡಬಳ್ಳಾಪುರ, ಇದು ನಿಮ್ಮ ತ್ರಿವರ್ಣ ನ್ಯೂಸ್.
ಸೊ ಎಲ್ರಿಗೂ ನಮಸ್ಕಾರ. ನಮ್ಮ ಎಲ್ಲ ಅಧಿಕಾರಿ ಮಿತ್ರರೇ ಹಾಗೂ ಇಲ್ಲಿ ಈ ಎರಡು ಪಂಚಾಯಿತಿಯ ಗ್ರಾಮಸ್ಥರುಗಳಾದಂತಹ ಎಲ್ಲ ಅರ್ಕಾವತಿ ನದಿ ಪಾತ್ರದ ಒಂದು ಸಂರಕ್ಷಣೆ ಮಾಡತಕ್ಕಂತಹ ಎಲ್ಲ ಪದಾಧಿಕಾರಿಗಳೇ ಹಾಗೂ ಸಾರ್ವಜನಿಕರೇ, ಎಲ್ಲ ಮುಖ್ಯಸ್ಥರೇ ಮತ್ತು ಇಲ್ಲಿ ಹಾಜರಿರ್ತಕ್ಕಂತಹ ಪ್ರತಿಯೊಬ್ಬ ನಾಗರಿಕರೇ, ಈಗ ಸಮಸ್ಯೆಗಳನ್ನು ತಾವು ಎಳೆ ಎಳೆಯಾಗಿ ಬಿಚ್ಚಿಟ್ಟಿದ್ದೀರಿ. ಸಮಸ್ಯೆಗಳು ನಮಗೆ ಗೊತ್ತಿಲ್ಲ ಅಂತ ಅಲ್ಲ, ತಾವೇ ಹೇಳಿದ್ರೆ ವಿಷಯ ಗೊತ್ತಿರೋವಂಥದ್ದೇ. ಸೊ ನಾನು ಕೂಡ ಲಾಸ್ಟ್ ಟೈಮು ಪಾರ್ಲಿಮೆಂಟ್ ಎಲೆಕ್ಷನ್ಗೆ ಮೊದಲು ಬಂದು ಮಜರಾಹೊಸಳ್ಳಿ ಪಂಚಾಯತಿನಲ್ಲಿ ತಮ್ಮನ್ನೆಲ್ಲ ಭೇಟಿ ಮಾಡಿದ್ವಿ. ಸೊ ಇಲ್ಲಿ ಎರಡು ಮೂರು ಮೂರ್ನಾಲ್ಕು ಇಂಪಾರ್ಟೆಂಟ್ ವಿಚಾರಗಳಿದೆ, ಅದಕ್ಕೆ ಸಂಬಂಧಪಟ್ಟಂತೆ ನಾನು ಮಾತನಾಡ್ತೇನೆ. ಒಂದು, ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಆಫೀಸ್ ಶಿಫ್ಟಿಂಗಿಗೆ ಸಂಬಂಧಪಟ್ಟಂತೆ ಭಾಳಷ್ಟು ಸಾರಿ ನೀವು ಕೂಡ ನಮಗೆ ಮನವಿಯನ್ನು ಕೊಟ್ಟಿದ್ದೀರಿ. ಸಾಕಷ್ಟು ಸಾರಿ ನಾವು ಇಲಾಖೆ ಜೊತೆಗೆ ಸಂಪರ್ಕವನ್ನು ಕೂಡ ಮಾಡಿದ್ದೇವೆ. ಅದು ಆಫೀಸ್ ಬಿಲ್ಡಿಂಗಿಗೆ ಸ್ವಲ್ಪ ತಡ ಆಯಿತು. ಇಲ್ಲಿ ಮಾರ್ಸಂದ್ರ ಹತ್ರ ಯಾವುದೋ ಒಂದು ಬಿಲ್ಡಿಂಗ್ ನೋಡಿದ್ರು, ನಿಮಗೆಲ್ಲ ಗೊತ್ತಿದೆ. ಅದು ಸೂಟಬಲ್ ಅಂತ ಆಗಲಿಲ್ಲ. ಕೊನೆಗೀಗ ನಾವು ದೊಡ್ಡಬಳ್ಳಾಪುರದಲ್ಲಿ ಒಂದು PWD ಒಂದು ಬಿಲ್ಡಿಂಗನ್ನು ಐಡೆಂಟಿಫೈ ಮಾಡಿ ಅಲ್ಲಿಗೆ ಶಿಫ್ಟ್ ಆಗುವಂಥದ್ದು ಸಂದರ್ಭ ಅಂದರೆ ಹತ್ತತ್ರದಲ್ಲಿದೆ. ನೀವು ಹೇಳೋದು ಟೈಮ್ ಹತ್ರ ಹೇಳ್ಬೋದು ಎಷ್ಟು ದಿವಸದಲ್ಲಿ ಆಗ್ತದೆ ಏನು ಅಂತಂದ್ಬಿಟ್ಟು. ಹಾಂ, ಒಂದು ತಿಂಗಳು ಅದು ಆಗಿದೆ. PWD ಬಿಲ್ಡಿಂಗಿಗೆ ಆಲ್ರೆಡಿ ಅವರೆಲ್ಲ ರಿನೋವೇಷನ್ ಎಲ್ಲ ಆಗ್ತಾ ಇದೆ. ಸೊ ಒನ್ ಮಂತ್, ಒನ್ ಮಂತಲ್ಲಿ ಅದು ಶಿಫ್ಟಿಂಗ್ ಆಗ್ತದೆ.
ಸರ್, ಇವತ್ತು ತಾರೀಕು 23.
ಅದು ಡೈಲಿ ಬೇಸಿಸ್ನಲ್ಲಿ ನಾವು ಫಾಲೋ ಅಪ್ ಮಾಡಿ ನಾವು ಮಾಡಿಸ್ತಾ ಇದ್ದೀವಿ, ಅದಾಗ್ತದೆ. ಎರಡನೇದು ಬಹುಮುಖ್ಯ ಸಮಸ್ಯೆ ಇರುವಂಥದ್ದು ಈ ಕೆರೆ, ಈ ಚಿಕ್ಕ ತುಮಕೂರು ಕೆರೆ ಇರ್ಬೋದು, ನಿಮ್ಮ ದೊಡ್ಡ ತುಮಕೂರು ಕೆರೆ, ಈ ಭಾಗದ್ದೇನು ಎಂಟೈರ್ ಏರಿಯಾದಲ್ಲಿ ಸಮಸ್ಯೆ ಇರುವಂಥದ್ದು ಕುಡಿಯೋ ನೀರಿಗೆ ಸಂಬಂಧಪಟ್ಟಂಥದ್ದು ಮೇಜರ್ ಸಮಸ್ಯೆ. ಕುಡಿಯೋ ನೀರು ಅಂದರೆ ಇಲ್ಲಿ ಹೊರಗಡೆ ಕಲುಷಿತ ಗಾಳಿ ಇರ್ಬೋದು, ವಾತಾವರಣ, ಅದಕ್ಕೂ ಸೇರಿಕೊಂಡು ಬಹಳ ಇಂಪಾರ್ಟೆಂಟ್ ಅಂದರೆ ಕುಡಿಯೋ ನೀರು. ಅಂದರೆ ಕಲುಷಿತ ನೀರು, ಅಂಡರ್ಗ್ರೌಂಡ್ ವಾಟರ್ ಕಂಪ್ಲೀಟ್ಲಿ ಪೊಲ್ಯೂಟೆಡ್ ಅನ್ನೋಂಥದ್ದು ತಾವು ಕೂಡ ಹೇಳಿದಿರಿ. ಸಾಕಷ್ಟು ರಿಪೋರ್ಟ್ಗಳು ಕೂಡ, ಟೆಸ್ಟಿಂಗ್ ಕೂಡ ಮಾಡಲಾಗಿದೆ. ಸೊ ಈ ವಿಚಾರದಲ್ಲಿ ಇದಕ್ಕೆ ಸಮಸ್ಯೆಯನ್ನು ಪೂರ್ಣವಾಗಿ ಬಗೆಹರಿಸಬೇಕು ಅಂತಂದರೆ ಅಂದರೆ ಈ ಕಲುಷಿತ ನೀರು ಬರೋಂಥದ್ದನ್ನ ನಿಲ್ಲಿಸಿ ಕೆಲವೊಂದು ಒಂದೆರಡು ವರ್ಷಗಳು ಆಗ್ಬೋದು, ನೀರೆಲ್ಲ ಈ ಕೆಮಿಕಲ್ ವಾಟರೆಲ್ಲ ಅದು ಹೊರಗೆ ಹೋಗಿ ಅಥವಾ ಮಳೆಯಿಂದ ಡೈಲ್ಯೂಟ್ ಆಗಿ ತದನಂತರ ಹೊಸ ನೀರು ಇಲ್ಲಿ ಬರೋಂಥದ್ದು ಆಗಬೇಕು ಅನ್ನೋಂಥದ್ದು ಮುಖ್ಯವಾದ ಪರ್ಮನೆಂಟ್ ಸೊಲ್ಯೂಷನ್. ಅದಾಗಬೇಕು ಅಂತಂದರೆ ಈಗ ಬರ್ತಾ ಇರೋಂಥದ್ದು ಏನು STP water ಇದೆ, ಈಗ ನಮ್ಮ ಚಿಕ್ಕ ತುಮಕೂರು ಕೆರೆ ವ್ಯಾಪ್ತಿನಲ್ಲಿ ಒಂದು STP oxidation pond ಏನಿದೆ ಅದು ಶಿಫ್ಟ್ ಆಗಬೇಕು, ಪ್ರಾಪರ್ ಟ್ರೀಟ್ಮೆಂಟ್ ಪ್ಲಾಂಟ್ STP ಬರಬೇಕು ಅನ್ನೋಂಥದ್ದು ತಮ್ಮದು ಕೂಡ ಆಗ್ರಹ ಇತ್ತು. ಅದೇ ಮುಖ್ಯವಾದಂಥದ್ದು ಸಮಸ್ಯೆ. ಅದನ್ನು ಬಗೆಹರಿಸಲಿಕ್ಕೆ ಕಳೆದ ಸಲ ಹೇಳಿದ್ವಿ, ಅಲ್ಲಿ ಲ್ಯಾಂಡ್ ಐಡೆಂಟಿಫೈ ಮಾಡಿದ ವಿಚಾರ ಇರ್ಬೋದು, DPR ಮಾಡ್ತಿದ್ದ ವಿಚಾರ ಇರ್ಬೋದು, ಅದನ್ನು ಲಾಸ್ಟ್ ಟೈಮಲ್ಲಿ ಆ ಹಂತದಲ್ಲಿ ಹೇಳಿದ್ವಿ. ಕರ್ನಾಟಕ ಅರ್ಬನ್ ವಾಟರ್ ಸಪ್ಲೈ ಬೋರ್ಡ್ನವರು DPR ಕೂಡ ಮಾಡ್ತಾ ಇದ್ದಾರೆ ಅಂತ ಅವರು ಕೂಡ ಬಂದಿದ್ದರು. ಇಂಜಿನಿಯರ್ಸ್ ಅವತ್ತು ನಮ್ಮ ಜೊತೆಗೆ ಇದ್ದರು. DPR ಹಂತದಲ್ಲಿತ್ತದು. ಈಗ DPR ಮುಗಿದು ಅರ್ಬನ್ ಡೆವಲಪ್ಮೆಂಟ್ ಡಿಪಾರ್ಟ್ಮೆಂಟ್ ಸೆಕ್ರೆಟರಿ ಅವರ ಮುಖಾಂತರ FDನಲ್ಲಿ ಫೈಲ್ ಇದೆ, ಫೈನಾನ್ಸ್ ಡಿಪಾರ್ಟ್ಮೆಂಟ್ನಲ್ಲಿ ಫೈಲ್ ಇದೆ. ನಾನು ಬೇಕಾದ್ರೆ ಫೈಲ್ ನಂಬರ್ ತಮಗೆ ನಾನು ಶೇರ್ ಮಾಡ್ತೇನೆ.
ಅಲ್ಲಿ ನಾವು ಈ ವಿಚಾರವನ್ನು ಪರ್ಟಿಕ್ಯುಲರ್ಲಿ ನಿಮ್ಮ ಈ ಎರಡು ಪಂಚಾಯತಿಗೆ ಸಂಬಂಧಪಟ್ಟಂಥ ವಿಚಾರವನ್ನು ಪ್ರತಿಯೊಂದು ಹೈಯರ್ ಲೆವೆಲ್ ಮೀಟಿಂಗ್ನಲ್ಲಿ, ನಮ್ಮದು ಸ್ಟೇಟ್ ಲೆವೆಲ್ ಮೀಟಿಂಗ್ನಲ್ಲಿ ಅಥವಾ ನಮ್ಮ ಇಲ್ಲಿ ಡಿಸ್ಟ್ರಿಕ್ಟ್ ಲೆವೆಲ್ KDPಗಳಲ್ಲಿ ಪ್ರತಿಯೊಂದು ಸಭೆಯಲ್ಲೂ ಚರ್ಚೆ ಆಗ್ತದೆ. ಇದು ನಮ್ಮ ಇನ್ಚಾರ್ಜ್ ಸೆಕ್ರೆಟರಿ ಇದ್ದಾರೆ, ಜಾಫರ್, ಡಾಕ್ಟರ್ ಜಾಫರ್ ಅಂತ ಅಂದ್ಬಿಟ್ಟು, ಅವರು ಫೈನಾನ್ಸ್ ಪರ್ಸನ್, ಫೈನಾನ್ಸ್ ಸೆಕ್ರೆಟರಿ ಇದ್ದಾರೆ. ಅವರು FDನಲ್ಲೇ ಇರೋದ್ರಿಂದ ಫಂಡ್ ಪ್ರಾವಿಷನ್ ಮಾಡಲಿಕ್ಕೆ ನಾವು ಅವ್ರ ಹತ್ರ ರಿಕ್ವೆಸ್ಟ್ ಮಾಡಿದ್ದೀವಿ. ಈಗ ಆಲ್ರೆಡಿ FDನಲ್ಲಿ ಫೈಲ್ ಇದೆ, ಅದು ಫಾಲೋ ಅಪ್ ಆಗಿಬಿಟ್ಟು ಬರ್ತದೆ. ಬಂದ ನಂತರ ನಾವು ಲ್ಯಾಂಡ್ ಪ್ರೊಕ್ಯೂರ್ ಮಾಡಿ, ಈಗ ಆಲ್ರೆಡಿ ಡಿಸೈನು DPR ಎಲ್ಲ ಮಾಡಿದ್ದಾರೆ, ಟೆಂಡರ್ ಮಾಡಿ ಮುಂದುವರಿಬೇಕು. ಸೊ ಆ ಸ್ಟೇಜ್ಗೆ ಅಂದರೆ ಲಾಸ್ಟ್ ಟೈಮ್ಗೂ ಈ ಟೈಮ್ಗೂ ಏನು ಚೇಂಜಸ್ ಅಂತಂದರೆ DPR ಹಂತದಲ್ಲಿತ್ತು, DPR ಆಗಿ UDನಲ್ಲಿ UD secretariat level process ಮಾಡಿ FDನಲ್ಲಿ ಫೈನಲ್ ಅಪ್ರೂವಲ್ಗೆ ಕಳಿಸ್ಕೊಟ್ಟಿದ್ದಾರೆ. ಅದಾದ ನಂತರ STP ಆಗಬೇಕು. STP ಆಗಿ ಅಲ್ಲಿ ನೀರನ್ನ ಟ್ರೀಟ್ಮೆಂಟ್ ಮಾಡಿ, ಅಂದರೆ ಎರಡೂ ಕೂಡ ಬಾಷಟ್ಟಳಿದ್ದು ಅದು ಎರಡೂ ಸೇರಿಸಿ ಮಾಡಿದ್ದೀವಿ. ಬಾಷಟ್ಟಳಿದ್ದು ಕೂಡ ಅಲ್ಲಿಗೆ ಪಂಪ್ ಮಾಡಿ ಒಟ್ಟಿಗೆ ಒಂದೇ ಕಡೆ ಟ್ರೀಟ್ ಮಾಡೋದು ಅಂತಂದ್ಬಿಟ್ಟು ಪ್ರಾಜೆಕ್ಟ್ ರಿಪೋರ್ಟ್ ಆಗಿದೆ. ಅದು ಆದಮೇಲೆ ಅಲ್ಲಿ ನೀರು ಟ್ರೀಟ್ ಆದ ವಾಟ್ರು ಏನು ತೊಂದರೆ ಆಗೋದಿಲ್ಲ. That is a permanent solution. ಅದು ಆಗಲಿಕ್ಕೆ ಸ್ವಲ್ಪ ಟೈಮ್ ಬೇಕು, ತಮಗೂ ಕೂಡ ಗೊತ್ತು. ಈಗ ಇನ್ನೂ ಹೇಳ್ತೀನಿ, ಈಗ ಅಪ್ರೂವಲ್ ಹಂತದಲ್ಲಿದೆ, ಅಪ್ರೂವಲ್ ಆಗಿದೆ ಅಂತ ಹೇಳ್ತಾ ಇಲ್ಲ ನಾನು, ಅಪ್ರೂವಲ್ ಹಂತದಲ್ಲಿದೆ, FDನಲ್ಲಿದೆ.
ಎಷ್ಟು ತಿಂಗಳಿಗೆ ಆಗ್ಬೋದು ಸರ್?
ಅದು ನಾವು ಒಂದು ನಿಮಿಷ ನಾನು ಮುಗಿಸ್ಬಿಡ್ತೀನಿ, ಒಂಚೂರು ನೋಟ್ ಮಾಡ್ಕೊಳ್ಳಿ.
ಮಧ್ಯೆ ಏನು ಮಾತಾಡ್ಬೋದಾ ಸರ್? ಅಲ್ಲ, ನಿಮ್ ಕ್ವಶನ್, ನಿಮ್ ಉತ್ತರ ಸರಿಯಾಗಿಲ್ಲ ಅಂತ ಹೇಳ್ಬೇಕು ಸರ್ ನಾವು.
ಇಲ್ಲ ಇಲ್ಲ, ಹೇಳಿರಂತೆ ತಾವು ಹೇಳಿರಂತೆ. ಸೊ FDನಲ್ಲಿ ಫೈಲ್ ಇರೋಂಥದ್ದು ನಾನು ಹೇಳಿದ್ದೀನಿ.
ಸಾಹೇಬ್ರದು ಮುಗಿದ್ಬಿಡ್ಲಿ ಆಮೇಲೆ.
ಸೊ FDನಲ್ಲಿ ಅಪ್ರೂವಲ್ಗೆ ಬಾಕಿ ಇದೆ. ಸೊ ಅದನ್ನು ನಾವು ಫಾಲೋ ಅಪ್ ಮಾಡಿ ಮಾಡಿಸೋಂಥದ್ದು ಮಾಡ್ತೀವಿ. ಫಾಲೋ ಅಪ್ರೂವಲ್ ಆದಮೇಲೆ ನೆಕ್ಸ್ಟ್ ಟೆಂಡರ್ ಪ್ರಕ್ರಿಯೆ ಬರ್ತದೆ, ಅಂದರೆ ಲ್ಯಾಂಡ್ ಪ್ರೊಕ್ಯೂರ್ಮೆಂಟ್ ಆ್ಯಂಡ್ ಟೆಂಡರ್ ಪ್ರಕ್ರಿಯೆ. ಅದಾದ ನಂತರ ಮುಂದುವರೆದು STPಯನ್ನು ಮಾಡೋಂಥದ್ದು. That is for a permanent solution. Temporary solution ಅಲ್ಲಿ ತನಕ ಅದಾಗ್ಬೋದು, 1 ವರ್ಷ ಆಗ್ಬೋದು, 2 ವರ್ಷ ಆಗ್ಬೋದು, ಅದು ಮಾಡಲಿಕ್ಕೆ. ಅಲ್ಲಿ ತನಕ ನೀವು ಕುಡಿಯೋ ನೀರಿಗೆ ಸಂಬಂಧಪಟ್ಟಂತೆ ಏನು ಮಾಡಬೇಕು ಅನ್ನೋ ಪ್ರಶ್ನೆ ಬಂದಾಗ ತಮಗೂ ಗೊತ್ತು ನಮಗೂ ಗೊತ್ತು, ಜಕ್ಕಲಮಡುಗುವಿಂದ ನೀರು ಕೊಡೋಂಥದ್ದು ಒಂದು ವ್ಯವಸ್ಥೆ, ತಾತ್ಕಾಲಿಕ ವ್ಯವಸ್ಥೆಯನ್ನು ನಾವು ಮಾಡಿದ್ದೀವಿ. ಲಾಸ್ಟ್ ಟೈಮ್ ಬಂದಾಗ ಕೆಲವೊಂದು ಗ್ರಾಮಗಳಲ್ಲಿ ವಾಟರ್ ಟ್ಯಾಂಕರ್ ಸಪ್ಲೈ ಅಥವಾ ಶಾರ್ಟೇಜ್ ಇದೆ ಅಂತಿತ್ತು, ಅದು ಕೂಡ ಸ್ವಲ್ಪ ನಾವು ಅದು ಸಪ್ಲೈ ಮಾಡಿದ್ವಿ. I think ಸದ್ಯದ ಮಟ್ಟಿಗೆ ಜಕ್ಕಲಮಡುಗು ಕುಡಿಯೋ ನೀರನ್ನು ನಾವು ಟ್ಯಾಂಕರ್ ಮುಖಾಂತರ ಕೊಡೋಂಥ ವ್ಯವಸ್ಥೆಯನ್ನು ಮಾಡ್ತಾಯಿದ್ದೀವಿ. ಸೊ ಇದು STP ಬಂದು ಪರ್ಮನೆಂಟಾಗಿ ಕೆರೆಗೆ ಕಲುಷಿತ ನೀರು ಬರದೇ ಇರೋ ಥರ ನಾವು ಮಾಡಿಕೊಂಡು ಸಂಪೂರ್ಣವಾಗಿ ಬಗೆಹರಿಸುವ ತನಕ ಕೆಲವೊಂದು ವರ್ಷಗಳಿಗೆ, ಮೇ ಬಿ ನಿಮ್ಮ ನೆಕ್ಸ್ಟ್ 2 ವರ್ಷ 5 ವರ್ಷ ಇರ್ಬೋದು, ಅಥವಾ ನೆಕ್ಸ್ಟ್ ಮುಂದೊಂದು ಸರಿ ನಮ್ಮ ಇದು ಬರ್ಬೋದು, ಎತ್ತಿನ ಹೊಳೆ ನೀರು ಬರ್ಬೋದು, ಕುಡಿಯೋ ನೀರು. ಅಲ್ಲಿ ತನಕ ನಾವು ಬೇರೊಂದು ಗ್ರಾಮದಲ್ಲಿ, ಇಲ್ಲಿ ಗ್ರಾಮ ಪಂಚಾಯತ್ ಇಲ್ಲಿಂದ 2 3 ಕಿಲೋಮೀಟರ್ ಅಥವಾ 5 ಕಿಲೋಮೀಟರ್ ವ್ಯಾಪ್ತಿನಲ್ಲಿ ಕಾಡ್ನೂರು ತಮಗೆಲ್ಲ ಗೊತ್ತಿದೆ, ಆ ಕೆರೆಯ ಒಂದು ಆವರಣದಲ್ಲಿ ಬೋರ್ವೆಲ್ನ ಹಾಕಿ ಅಲ್ಲಿಂದ ನಾವು ಪೈಪ್ಲೈನ್ ಮುಖಾಂತರ ತಂದು ಈ ಎರಡು ಪಂಚಾಯತ್ಗಳಿಗೆ ಕೊಡಬೇಕು ಅನ್ನೋಂಥದ್ದು ಒಂದು ಸ್ಕೀಮ್ನ ನಾವು ಫಾರ್ಮುಲೇಟ್ ಮಾಡಿದ್ವಿ. ಆ ಸ್ಕೀಮು ಒಂದು ಸಾರಿ DPR 15 ಕೋಟಿಗೆ ಆಯಿತು, ಅದಕ್ಕೆ ಮತ್ತೆ ಕರೆಕ್ಷನ್ನು ಮತ್ತು ಸಸ್ಟೈನಬಿಲಿಟಿಗೆ ಸಂಬಂಧಪಟ್ಟಂಥ ಪ್ರಶ್ನೆ ಬಂತು. ಬೋರ್ವೆಲ್ಗೆ ನಾವು ಈ ರೀತಿ ಮಾಡಲಿಕ್ಕಾಗೋದಿಲ್ಲ, ಅದೇ ಗ್ರಾಮದಲ್ಲೇ ಸಪ್ಲೈ ಮಾಡ್ಬೇಕಂತ ಮಾಡಬೇಕು, ನಾವು ಪೈಪ್ಡ್ ವಾಟರ್ನಲ್ಲಿ ತಂದು STP ಸಾರಿ ಇದನ್ನು ಒಂದು ಓವರ್ ಟ್ಯಾಂಕ್ ಮಾಡಿ ಮಾಡಲಿಕ್ಕೆ ಫೀಸಿಬಲ್ ಇಲ್ಲ, ಇಂಥದ್ದು 108 ಪ್ರಶ್ನೆಗಳು ಬಂತು. ಟೆಕ್ನಿಕಲ್ ಫೀಸಿಬಿಲಿಟಿ ನಿಮಗೆಲ್ಲ ಗೊತ್ತಿದೆ ಅದು. ಅಲ್ಲಿಂದ ಟೀಮ್ ಎಲ್ಲ ಬಂದಿತ್ತು, ಅವರು RDPRನಿಂದ ಕಳಿಸಿದ್ವಿ, ನಾಗೇಂದ್ರ ಪ್ರಸಾದ್ ಅಂತ ಒಬ್ಬ IAS officer ಬಂದಿದ್ದರು, ಚೀಫ್ ಇಂಜಿನಿಯರ್ಸ್ ಬಂದಿದ್ದರು, ಅವರೆಲ್ಲ ಇಲ್ಲಿ ಮಾಡ್ಕೊಂಡು ಹೋಗಿ ಸ್ಟೇಟ್ ಲೆವೆಲ್ ಕಮಿಟಿನಲ್ಲಿ ಅದು ಫೀಸಿಬಲ್ ಇಲ್ಲ, ಬೇರೆ ಏನಾದ್ರು ಮಾಡಬೇಕು ಅನ್ನೋಂಥದ್ದು ಅದು ಸ್ಟಡಿ ಕಂಟಿನ್ಯೂಸ್ ನಡೀತಾ ಇದೆ. ಕೊನೆಗೆ ನಾವು ಅದನ್ನು ಕನ್ವಿನ್ಸಲ್ಲಿ ಸ್ಟೇಟ್ ಲೆವೆಲ್ನಲ್ಲಿ ಮಾಡಿ, ಇಲ್ಲ ಈಗ ಬೇರೆ ದಾರಿ ಇಲ್ಲ, ಜಕ್ಕಲಮಡುಗುನಲ್ಲಿ ನೀರಿಲ್ಲ, ಮತ್ತು ಬೇರೆ ಯಾವುದೇ ನಮಗೆ ಸರ್ಫೇಸ್ ವಾಟರ್ ಇಲ್ಲ, ಕುಡಿಯೋ ನೀರನ್ನು ಅದೇ ಗ್ರಾಮದಲ್ಲಿ ತೆಗೆದು ಅದೇ ಗ್ರಾಮದಲ್ಲಿ ನಾವೇನು ನಮ್ಮ ಜಲ್ ಜೀವನ್ ಮಿಷನ್ ಇದೆಯಲ್ಲ ಆ ರೀತಿ ಮಾಡಲಿಕ್ಕಾಗಲ್ಲ. Because ಇಲ್ಲಿ ಕುಡಿಯೋ ನೀರು ಕುಡಿಲಿಕ್ಕೆ ಅದು ಅರ್ಹ ಅಲ್ಲ, ಯೋಗ್ಯ ಇಲ್ಲ. ಅದಕ್ಕೋಸ್ಕರ ಬೇರೆ ದಾರಿ ಇಲ್ಲ, ಇದನ್ನು ಒಪ್ಪಲೇಬೇಕಾದ ಸ್ಪೆಷಲ್ ಕೇಸ್ ಅಂತ ನಾವು ಕನ್ವಿನ್ಸ್ ಮಾಡಿದ್ದೀವಿ. ಕನ್ವಿನ್ಸ್ ಮಾಡಿ ಈಗ ನಿನ್ನೆ ಮೊನ್ನೆ ಆ್ಯಕ್ಚುಲಿ ನಮ್ಮ ಅಡಿಷನಲ್ ಚೀಫ್ ಸೆಕ್ರೆಟರಿ ಅಂಜುಮ್ ಪರ್ವೇಜ್ ಅಂತಂದು ಇದ್ದಾರೆ. ಸೊ ಅವ್ರಿಗೆಲ್ಲ ನಾವು ಮಾತನಾಡಿ ಟೆಕ್ನಿಕಲ್ಲಿ ರಿಪೋರ್ಟ್ ಏನಿತ್ತು ಸಿ ಲೆವೆಲ್ನಲ್ಲಿ ಅದನ್ನು ಎರಡು DPRನ ಮಾಡಿದ್ದಾರೆ. 9.9 ಕ್ರೋರ್ಸ್ ಒಂದು, ಇನ್ನೊಂದು 9.2 ಕ್ರೋರ್ಸ್ ಒಂದು, ಸುಮಾರು 18-19 ಕೋಟಿ ರೂಪಾಯಿ ವರ್ಕಿಗೆ ಎರಡು ಸ್ಕೀಮನ್ನು ಮಾಡ್ಕೊಂಡಿದ್ದಾರೆ. ಒಂದು ಕಾಡ್ನೂರಿಂದ ಒಂದು, ಇನ್ನೊಂದು ಅರಳುಮಲ್ಲಿಗೆಯಿಂದ ಒಂದು. ಅರಳುಮಲ್ಲಿಗೆಯಿಂದ ಬಂದದ್ದು ಮಜರಾ ಹೊಸಳ್ಳಿಗೆ ಮತ್ತು ಕಾಡ್ನೂರದು ದೊಡ್ಡ ತುಮಕೂರು ಪಂಚಾಯತಿಗೆ. ಸೊ ಅದು ಆ್ಯಕ್ಚುಲಿ ಫೈಲ್ ಇವತ್ತು ನೀವು ಕೇಳೋದಾದರೆ RDPR minister ಹತ್ರ ಇದೆ, ಅದು ನಿನ್ನೆ ಸಬ್ಮಿಟ್ ಮಾಡಿದ್ದಾರೆ, ಅಂದರೆ ಮಿನಿಸ್ಟರ್ ಅಪ್ರೂವಲ್ಗೆ ಹೋಗಿದೆ file. To tell you honestly, ನನ್ನ ಹತ್ರ ಒಂದು ಡ್ರಾಫ್ಟ್ GO ಕೂಡ ಕಳಿಸ್ಕೊಟ್ಟಿದ್ದಾರೆ, ಇನ್ನೂ ಸೈನ್ ಆಗಿಲ್ಲ. ಅದು ಆಗ್ತದೆ. ಇವರಿಂದ ಮಿನಿಸ್ಟ್ರಿಂದ ಬಂದ ತಕ್ಷಣ ಅದು 1 ಆರ್ 2 ಡೇಸಲ್ಲಿ ಡ್ರಾಫ್ಟ್ ಗೌರ್ಮೆಂಟ್ ಆರ್ಡರ್ ಇವರಿಗೆ ಬರ್ತದೆ, CEOಗೆ ಬರ್ತದೆ. ಅವ್ರ ಕೆಳಗೆ RWS engineer ಇದ್ದಾರೆ, ಶ್ರೀಕಾಂತ್ ಅಂತ ಇಲ್ಲಿ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಇದ್ದಾರೆ. ಅವರು ಅದನ್ನು ಫರ್ದರ್ ಪ್ರೋಸೆಸ್ ಮಾಡಿ ಟೆಂಡರ್ ಮಾಡ್ತಾರೆ. ಎರಡು ಪ್ಯಾರಲಲ್ ಆಗಿ ಮಾಡ್ತಾರೆ, ಒಂದು ಇಲ್ಲಿಗೆ ಮಜರಾ ಹೊಸಳ್ಳಿಗೆ ಬೇರೆ, ಮತ್ತೊಂದು ದೊಡ್ಡ ತುಮಕೂರಿಗೆ ಬೇರೆ. ಈಗ ಕಳೆದ ಸಲಗೂ ಇಲ್ಲಿಗೂ ಏನಾಯಿತು ಅನ್ನೋದಕ್ಕೆ ಇದು ಎಕ್ಸ್ಪ್ಲನೇಷನ್ ಕೊಡ್ತಾ ಇದ್ದೀನಿ. ನಾವು ಬಂದು ಹೋಗಿದ್ದಕ್ಕೂ ಅದು ಅಲ್ಲೂ ಆಗೋದಿಲ್ಲ ಅಂತ ಹಾಲ್ಟ್ ಮಾಡಿ ಇಟ್ಟಿದ್ರು, ಅದು ಫೀಸಿಬಲ್ ಅಲ್ಲ ಅಂತ ಅಂದ್ಬಿಟ್ಟು ಅದನ್ನು ನಾವು ಮತ್ತು CEO ಇಬ್ಬರು ಅಲ್ಲಿ ಸೀನಿಯರ್ ಆಫೀಸರ್ ಅಂಜುಮ್ ಪರ್ವೇಜ್ ಸರ್ಗೆಲ್ಲ ಹೇಳಿ ಬೇರೆ ದಾರಿನೇ ಎಲ್ಲ ಮಾಡಲೇಬೇಕು ಇದನ್ನು ಅಂತ ಹೇಳಿ as a special case they have taken it ನಾವು. ಸೊ ACS ಅಂದರೆ ಅಡಿಷನಲ್ ಚೀಫ್ ಸೆಕ್ರೆಟರಿ ಅವರು ಅಪ್ರೂವ್ ಮಾಡಿ ಫೈನಲ್ ಆಗಿ ಸಚಿವರ ಅನುಮೋದನೆಗೆ ನಿನ್ನೆ ಕಡತ ಸಲ್ಲಿಸಲಾಗಿದೆ. ಎರಡೂ ಪ್ರಾಜೆಕ್ಟು 9.9 ಒಂದು, 9.12 ಅಂತ ಹೇಳಿದೆ ನಾನು. ಸೊ ಗೌರ್ಮೆಂಟ್ ಆರ್ಡರ್ ಬಾಕಿ ಇದೆ, ಅದು ಫಾಲೋ ಅಪ್ ಆಗ್ತಾ ಇದೆ ಡೈಲಿ ಬೇಸಿಸ್ನಲ್ಲಿ. ಅದು 1 ಆರ್ 2 ಡೇಸ್ನಲ್ಲಿ ನಾವು ಫಾಲೋ ಅಪ್ ಮಾಡಿ ತರಿಸ್ಕೊತೀವಿ. ಗೌರ್ಮೆಂಟ್ ಆರ್ಡರ್ ಬಂದ ತಕ್ಷಣ ಇವ್ರದ್ದು ಕೆಲಸ ಸ್ಟಾರ್ಟ್ ಆಗ್ತದೆ, ಅಂದರೆ ಟೆಂಡರ್ ಮಾಡೋವಂಥದ್ದು. ಅವಾಗ ಏನಾಗ್ತದೆ, ನಿಮಗೆ ಅಲ್ಲಿಂದ ಬೋರ್ವೆಲ್ ಹಾಕುವಂಥದ್ದು ಮತ್ತು ಓವರ್ ಟ್ಯಾಂಕ್ ಮಾಡುವಂಥದ್ದು, ಪೈಪ್ ಲೈನು, ಮನೆ ಮನೆಗೆ ನೀರು ಕೊಡುವಂಥದ್ದು ಅದು ಆಗ್ತದೆ. ಎರಡು ಪಂಚಾಯತ್ಗೆ ಇಂಡಿಪೆಂಡೆಂಟ್ಲಿ ಆಗ್ತದೆ. ಸೊ ಇದು ನೆಕ್ಸ್ಟು ಇಲ್ಲಿ ಕ್ಲೀನ್ ಆಗೋ ತನಕ ಮತ್ತು ಬೇರೆ ಒಂದು ನೀರಿನ ಸೋರ್ಸು ನಮಗೆ ಎತ್ತಿನ ಹೊಳೆ ಇರ್ಬೋದು ಬರೋ ತನಕ ಅದು ಕಂಟಿನ್ಯೂಸ್ ಆಗಿ ಆಗ್ತದೆ. ಅಥವಾ ಯಾವ್ದಾರು ಬೋರ್ವೆಲ್ ಫೇಲ್ ಆಯ್ತಂದರೆ ಮತ್ತೊಂದು ಬೋರ್ವೆಲ್ ಹಾಕ್ತಾರೆ, ಅದಕ್ಕೆ ಕನೆಕ್ಟ್ ಮಾಡ್ತಾರೆ. ಸೊ ಈ ಪ್ರೋಸೆಸ್ಸು ಸ್ಟಾರ್ಟ್ ಆಗಿದೆ. ಮತ್ತು STPದು ನಾನು ಈಗಾಗಲೇ ಹೇಳಿದೆ, ಅದು FDನಲ್ಲಿದೆ. ಮೂರನೇ ವಿಚಾರಕ್ಕೆ ಬರೋದಾದರೆ ಇದರಲ್ಲಿ ಇಂಡಸ್ಟ್ರೀಸು ಎಫ್ಲುಯೆಂಟ್ಸನ್ನು ಹೊರಗೆ ಬಿಡ್ತಾರೆ ಅನ್ನೋ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಾವೀಗ 2 ವಾರದಿಂದ ನನ್ನ ಹಂತದಲ್ಲಿ ಮತ್ತು ಇವರು ಶಾಸಕರು ಕೂಡ ಬಂದಿದ್ದರು, ದೊಡ್ಡಬಳ್ಳಾಪುರ ಶಾಸಕರು ಕೂಡ ಬಂದಿದ್ದರು. ಅವರು ಮತ್ತು KADBನವರು ನಾವು ಒಂದು ಸಭೆಯನ್ನು ಮಾಡಿದ್ವಿ. ಉದ್ದೇಶ ಏನಂದರೆ ಅಲ್ಲಿ CETP, ನೀವೆಲ್ಲ ಯಾರೋ ನೀವು I think ಹೇಳಿದ್ರಿ, CETP ಅದು ಫಂಕ್ಷನಲ್ ಇಲ್ಲ ಅಂತ. CETP ಸುಮಾರು 10-15 ವರ್ಷದಿಂದ ಅದನ್ನು ಕಟ್ಟಿದ್ರು, ಬಟ್ ಏನೋ ಅದು ಟ್ರಯಲ್ ಮಾಡಿ 1 ವರ್ಷ 2 ವರ್ಷ ರನ್ ಮಾಡಿ ಅದು ಸ್ಟಾಪ್ ಆಗಿತ್ತು. CETP ಅಂದರೆ ಕೆಮಿಕಲ್ ಟ್ರೀಟ್ಮೆಂಟ್ಗೆ ತಮ್ಗೆ ಗೊತ್ತಿದೆ. STP regular ಸೀವೇಜ್ ಟ್ರೀಟ್ಮೆಂಟು ಅಂದರೆ ಏನು ಡೊಮೆಸ್ಟಿಕ್ ವೇಸ್ಟ್ ಬರುತ್ತೆ ಅದನ್ನ ಟ್ರೀಟ್ ಮಾಡೋಂಥದ್ದು. ಅಲ್ಲಿ ಎರಡನ್ನೂ ಟ್ರೀಟ್ ಮಾಡೋಂಥದ್ದು ಇದನ್ನು ಒಂದು ಪ್ರೊವಿಷನ್ ಮಾಡಿದರು. ಬಟ್ 15 ವರ್ಷದಿಂದ ಅದು ಸ್ಥಗಿತಗೊಂಡಿತ್ತು. ಈಗ ಸುಮಾರು ಒಂದೆರಡು ವರ್ಷದಿಂದ ಮತ್ತೆ ಅದನ್ನ ರಿವೈವ್ ಮಾಡಬೇಕು ಅಂತ ಟೆಂಡರ್ ಮಾಡಿ ಕೆಲಸ ನಡೀತಾ ಇದೆ. ಅದು ಯಾವಾಗ ಮುಗಿಯುತ್ತೆ, ಯಾವಾಗ ನಾವು ಟ್ರೀಟ್ಮೆಂಟ್ ಇದಕ್ಕೆ ಕೆಮಿಕಲನ್ನು ಫ್ಯಾಕ್ಟ್ರಿಯಿಂದ ನೇರವಾಗಿ ಅಲ್ಲಿಗೆ ತರ್ಬೋದು ಅನ್ನೋದ್ರ ಬಗ್ಗೆ ಚರ್ಚೆ ಆಗಿದೆ. ಸೊ ಅದು ಮುಗಿಯುವಂಥದ್ದು ಮಾರ್ಚಲ್ಲಿ ಮುಗಿತಾ ಇದೆ, ಮಾರ್ಚ್ ಏಪ್ರಿಲ್ ಅಂತ ಹೇಳಿದ್ದಾರೆ. KDBನವರು ಕೊಟ್ಟಿರ್ತಕ್ಕಂಥ ಟೈಮ್ ಲೈನ್, ಅವರ ಎಲ್ಲ ಟೆಕ್ನಿಕಲ್ ಪೀಪಲ್ ಎಲ್ಲ ಬಂದಿದ್ದರು, ಶಾಸಕರ ಸಮಕ್ಷಮದಲ್ಲಿ ಬಂದಿದೆ, ಮೀಟಿಂಗ್ ಪ್ರೊಸೀಡಿಂಗ್ಸ್ ಕೂಡ ಆಗ್ತಾ ಇದೆ ಅದು. ಸೊ ಮಾರ್ಚ್ ಏಪ್ರಿಲ್ನಲ್ಲಿ ಅದು CTP ಶುರುವಾಗ್ತದೆ. ಬಟ್ ಈಗ ಫೆಬ್ರವರಿ 15 ಅಂತ ಹೇಳಿದ್ದಾರೆ, ಅಥವಾ ಫೆಬ್ರವರಿ ಸ್ವಲ್ಪ ಹಿಂದೆ ಮುಂದೆ ಆದರೆ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ನವ್ರಿಗೂ ನಿನ್ನೆ ನಾನು ಕರೆದು ಮಾತಾಡಿದ್ದೀನಿ. ಅವರು ಅಲ್ಲೇನಿದೆ ಸಿಸ್ಟಮು, ನಮ್ಮ ಅಪರಲ್ ಪಾರ್ಕಲ್ಲಿ ಅಲ್ಲೆಲ್ಲ ಏನು ಎಫ್ಲುಯೆಂಟ್ಸ್ ಬರೋಂಥದ್ದು, ಆ ಕಂಪ್ನಿಯಿಂದ ಪೈಪ್ ಮುಖಾಂತರ CTPಗೆ ಹೋಗೋ ಥರ ಪೈಪ್ ನೆಟ್ವರ್ಕ್ ಇದೆ. ಎರಡೆರಡು ನೆಟ್ವರ್ಕ್ ಇದೆ. ಒಂದು ಕೆಮಿಕಲ್ನ ಕಲೆಕ್ಟ್ ಮಾಡೋಂಥದ್ದು, ಇನ್ನೊಂದು ಸಿವೇಜ್ನ, ಅಂದರೆ ಏನು ನಾವು ವಾಶ್ರೂಮಿಂದ ಯೂಸ್ ಮಾಡಿರೋಂಥದ್ದು, ಅದನ್ನು ಕಲೆಕ್ಟ್ ಮಾಡಲಿಕ್ಕೆ ಪೈಪ್ ನೆಟ್ವರ್ಕ್ ಆಲ್ರೆಡಿ ಇದೆ. ಬಟ್ ಅದು ಕಲೆಕ್ಟ್ ಆಗ್ತಿರ್ಲಿಲ್ಲ. ಅದೆಲ್ಲ ಕೆಲವು ಕಡೆ ಕಟ್ ಮಾಡಿದ್ದಾರೆ, ಕೆಲವು ಕಡೆಗೆ ರಸ್ಟ್ ಹಿಡಿದಿದೆ, ಅಂದರೆ ವರ್ಕ್ ಆಗ್ತಿಲ್ಲ ಅದು. ಅದನ್ನು KDBನವರು ದುಡ್ಡು ಖರ್ಚು ಮಾಡಿ ಅದನ್ನು ಪೈಪ್ಲೈನ್ನ ಕಂಪ್ಲೀಟ್ ಎಲ್ಲದ ಕಡೆನೂ ಎಸ್ಟಾಬ್ಲಿಷ್ ಮಾಡ್ತೀವಿ ಅಂತ ಅವರು ಮಾತು ಕೊಟ್ಟಿದ್ದಾರೆ KDBನವರು. ಅದು ಮಾಡಿ ಈ ಮಂತಲ್ಲ, ಫೆಬ್ರವರಿಯಿಂದ ಯಾವುದೇ ಡಿಸ್ಚಾರ್ಜು ಬಿಡದೇ ಇರೋ ಥರ ಅಲ್ಲಿಗೆ CTPನಲ್ಲಿ ಅವ್ರದ್ದು ದೊಡ್ಡ ಕಲೆಕ್ಷನ್ ಟ್ಯಾಂಕ್ಗಳಿದ್ದಾವೆ. ಸೊ ಅಲ್ಲಿಗೆ ನಾವು ಕಲೆಕ್ಟ್ ಮಾಡ್ತೀವಿ ಅಂತ ಅಂದ್ಬಿಟ್ಟು ಹೇಳಿದ್ದಾರೆ. ಅದನ್ನು ಮಾಡಲೇಬೇಕು ಅನ್ನೋಂಥದ್ದು ನಿರ್ದೇಶನವನ್ನು ಕೂಡ ನಾವು ಕೊಟ್ಟಿದ್ದೇವೆ. ಮತ್ತು ಅದಕ್ಕಿಂತ ಮೊದಲು ನಾವು ಎಲ್ಲ ಇವ್ರಿಗೂ ಕೂಡ, ಕಂಪ್ನಿಯವರು ಕೂಡ ಯಾರು ಡಿಸ್ಚಾರ್ಜ್ ಮಾಡ್ತಾರೆ ಅವರಿಗೆ ನೋಟಿಸ್ ಕೂಡ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಮುಖಾಂತರ, ನನ್ನ ಮುಖಾಂತರನೇ ನೋಟಿಸ್ ಕೂಡ ಕೊಟ್ಟಿದ್ದೀವಿ. ಕೆಲವೊಂದು ಅದನ್ನು ಅವ್ರಿಗೆ ಹೇಳಲಿಕ್ಕೆ ಹೇಳ್ತೀನಿ, ಯಾವುದಾದ್ರೂ ಅವರು ಐಡೆಂಟಿಫೈ ಮಾಡಿ ರೆಗ್ಯುಲೇಟರಿ ಮೆಜರ್ಸಲ್ಲಿ ಯಾವ್ದಾದ್ರು ಸ್ಟಾಪ್ ಮಾಡಿಸಿರೋಂಥದ್ದಿದ್ರೆ. ಅಂದರೆ ಓವರಾಲ್ ಸಾಲ್ವ್ ಮಾಡಲಿಕ್ಕೆ ನಾವು ಯಾರೂ ಹೊರಗಡೆ ಬಿಡಬಾರ್ದು. ಒಂದು ಅವರು ಕೆಮಿಕಲ್ ಎಫ್ಲೂಯೆಂಟ್ ಏನಿದೆ ಅದನ್ನು ತಾವು ಹೇಳಿದ್ರಿ ರಾತ್ರಿ ಹೊತ್ತು ತೊಗೊಂಡೋಗಿ ಎಲ್ಲೋ ಬಿಡ್ತಾರೆ ಅಂತಂದ್ಬಿಟ್ಟು ಅಂಥದ್ದು ಕೂಡ ಕಂಪ್ಲೇಂಟು ನಮಗೆ, ನೀವು ಕೂಡ ನಮಗೆ ಗಮನಕ್ಕೆ ತಂದಿದ್ರಿ. ಅದು ಆ್ಯಕ್ಚುಲಿ ಸ್ಟ್ರಿಕ್ಟ್ಲಿ ಸ್ಪೀಕಿಂಗ್ ಇಲ್ಲಿ CTP ಇಲ್ಲದೆ ಇರೋದ್ರಿಂದ ಅವರದನ್ನು ಒಂದು ಟ್ಯಾಂಕಲ್ಲಿ ಕಲೆಕ್ಟ್ ಮಾಡಿ ಎಲ್ಲಿ CTP ಇದೆ ಅಲ್ಲಿ ತೊಗೊಂಡೋಗಿ ಕೊಟ್ಟು ಟ್ರೀಟ್ ಮಾಡಿಸ್ಬೇಕು. ಅದಕ್ಕೆ ದುಡ್ಡು ಚಾರ್ಜ್ ಮಾಡ್ತಾರೆ CT ಅವರು, ಕಂಪನಿಯವರು. ಅಯ್ಯೋ CTP ಯಾರು ಮಾಡ್ಕೊಂಡಿದ್ದಾರೆ ಅವರು ಅಂಥದ್ದನ್ನು ಮಾಡಬೇಕು. ಅಲ್ಲಿ ದುಡ್ಡು ಕೊಟ್ಟು ಮಾಡಬೇಕು ಅನ್ನೋದಕ್ಕೆ ಅಥವಾ ಅದಷ್ಟು ದೂರ ಸಾಗಿಸ್ಬೇಕು ಅನ್ನೋ ಒಂದು ತಪ್ಪಿಸ್ಲಿಕ್ಕೋಸ್ಕರ ಕೆಲವರು ರಾತ್ರಿ ಹೊತ್ತು ಅಲ್ಲಿ ಇಲ್ಲಿ ಹಾಕುವಂಥ ಸಂದರ್ಭಗಳು ಇತ್ತು. ಅದನ್ನು ಕೂಡ ನಾವು ರೆಗ್ಯುಲೇಟ್ ಮಾಡಲಿಕ್ಕೆ ನಾವೆಲ್ಲ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ನವ್ರಿಗೆ ಹೇಳಿದ್ದೀವಿ. ಈಗ ಮುಂದೆ ಅದು ಹೋಗಲೇಬಾರ್ದು. ಪ್ರತಿಯೊಂದು ಎಫ್ಲೂಯೆಂಟ್ ಜನ್ರೇಟಿಂಗ್ ಇಂಡಸ್ಟ್ರಿ ಅಂದರೆ ಏನು ಕೆಮಿಕಲ್ನ ಜನ್ರೇಟ್ ಮಾಡ್ತಾರೆ ಡೈಯಿಂಗ್ ಪರ್ಪಸ್ಗೋ ಮತ್ತೊಂದು ಮತ್ತೊಂದು ಯಾವ್ಯಾವುದೋ ಕಾರಣಕ್ಕೋಸ್ಕರ, ಅಂಥದ್ದನ್ನೆಲ್ಲದನ್ನು ಮ್ಯಾಪ್ ಮಾಡಿ ಸುಮಾರು ಎಷ್ಟು ಇಂಡಸ್ಟ್ರಿ ಇದೆ ಹೇಳಬೇಕು. ಸುಮಾರು 60-70 ಇಂಡಸ್ಟ್ರಿ ಅಂತ ಮೊನ್ನೆ ಮೀಟಿಂಗಲ್ಲಿ ಬಂತದ್ದು. Effluent generating industry, waste generating industry ಜಾಸ್ತಿ, ಡೊಮೆಸ್ಟಿಕ್ ವೇಸ್ಟ್ ಜಾಸ್ತಿ ಇರುತ್ತೆ. ಆಲ್ಮೋಸ್ಟ್ ಪ್ರತಿ ಇಂಡಸ್ಟ್ರಿನಲ್ಲೂ ಏನಾದರೂ ವೇಸ್ಟ್ ಬರೋಂಥದ್ದು ಇದ್ದೇ ಇರ್ತದೆ. ಅಲ್ಲಿ ಟಾಯ್ಲೆಟ್ಸ್ ಇರ್ಬೋದು, ಮತ್ತೊಂದು ಇರ್ಬೋದು, ಅದು STPಗೆ ಹೋಗ್ತದೆ ಅದು. But actual chemical generating industries ಎಲ್ಲವೂ ಅಲ್ಲ.
ಎಲ್ಲಿ ಕೆಮಿಕಲ್ನ ಯೂಸ್ ಮಾಡ್ತಾರೆ, ಡೈಯಿಂಗ್ ಇಂಡಸ್ಟ್ರಿ ಇರ್ಬೋದು, ಮತ್ತೊಂದು ಇರ್ಬೋದು, ಅವರು ಅಂಥದ್ದನ್ನು 1 to 1 track ಮಾಡಿ ಅದನ್ನು ಯಾವುದೇ ಕಾರಣಕ್ಕೂ ಹೊರಗಡೆ ಬಿಡದಿರೋ ರೀತಿ ಪೈಪ್ಡ್ ನೆಟ್ವರ್ಕ್ ಈಗ ಏನು ಆಲ್ರೆಡಿ ಇದೆ ಅಂತ ಹೇಳಿದೆ, ಅದನ್ನು KDBನವರು ಎಸ್ಟಾಬ್ಲಿಷ್ ಮಾಡ್ತೀವಿ, ಎಲ್ಲಿ ಸಮಸ್ಯೆ ಆಗಿದೆ ಅಂತ ಹೇಳಿದರೆ ಅದ್ರ ಮುಖಾಂತರ it will go to CTP. CTP ಟ್ಯಾಂಕ್ನಲ್ಲಿ collect ಮಾಡಿಕೊಂಡು ಅಲ್ಲಿಂದ ಅವರು ಟ್ರೀಟ್ಮೆಂಟ್ ಮಾಡ್ತಾರೆ. ಟ್ರೀಟ್ಮೆಂಟ್ ಮಾಡಲಿಕ್ಕೆ ಅವರು ಟೈಮ್ ತೊಗೊಂಡಿರೋದು ಮಾರ್ಚ್ ಏಪ್ರಿಲ್ ನಂತರ ಅಂತ. ಇದು 2-3 ತಿಂಗಳಿಗಾಗಷ್ಟು ಕಲೆಕ್ಷನ್ ಮಾಡಲಿಕ್ಕೆ ಟ್ಯಾಂಕ್ ಇದೆ ಅವ್ರ ಹತ್ರ, ತುಂಬ ಭಾಳ ದೊಡ್ಡದು, ನೀವೆಲ್ಲ ನೋಡಿರ್ತಿರೋದು. ಅಲ್ಲಿ ಹೋಲ್ಡ್ ಮಾಡಲಿಕ್ಕೆ ಹೋಲ್ಡಿಂಗ್ ಕೆಪಾಸಿಟಿ ಇದೆ. ನಾವೀಗ ಫೆಬ್ರವರಿಯಿಂದನೇ ಕಲೆಕ್ಟ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಅಲ್ಲಿಗೆ ಕೆಮಿಕಲ್ ಕಲೆಕ್ಷನ್ನು ಹೊರಗಡೆ ಬಿಡ್ತಿರೋ ಥರ ಮಾಡ್ತಿರೋಂಥದ್ದು ಫೆಬ್ರವರಿಗೆ ಅವ್ರ ಟೈಮ್, ಅಂದರೆ ಈ ತಿಂಗಳಿಂದ. ಅದು ಇದಕ್ಕೋಸ್ಕರ ಅಲ್ಲ, ನೀವು ಹೋರಾಟ ಮಾಡ್ತೀರಿ ಅನ್ನೋ ಹಿನ್ನೆಲೆ ಅಲ್ಲ, ನಮಗೂ ಗೊತ್ತಿಲ್ಲ ಮಾಡ್ತೀರಿ ಅಂತಲೂ. ಇದು ಡೈಲಿ ಬೇಸಿಸ್ನಲ್ಲಿ ನಾವು ಫಾಲೋ ಅಪ್ ಮಾಡ್ತಿರೋಂಥದ್ದಿದೆ. ಸೊ CETPಯನ್ನು ಆಪ್ರೇಷನಲೈಸ್ ಮಾಡಬೇಕು ಅನ್ನೋಂಥದ್ದು ನಾವು ರೆಗ್ಯುಲರಾಗಿ ಫಾಲೋ ಅಪ್ ಮಾಡ್ತಾಯಿದ್ದೀವಿ. ಅದ್ರ ಫಾಲೋ ಅಪ್ ಮೀಟಿಂಗಲ್ಲಿ ಬಂದಂಥ ಔಟ್ಕಮ್ ಇದು. ಅವರು ಮಾರ್ಚ್ ಏಪ್ರಿಲ್ ಮಾಡ್ತಾರೆ, ಮತ್ತೆ ಕಲೆಕ್ಟ್ ಮಾಡ್ತೀವಿ ಅಂತ. ಆ ನಂತರ ಹೊರಗಡೆ ಯಾವುದು ಬರೋಂಥದ್ದು ಸಂದರ್ಭ, ಅಂದರೆ ಕೆಮಿಕಲ್ನ ಹೊರಗಡೆ ಬಿಡೋವಂಥದ್ದು ಬರೋದಿಲ್ಲ. ಬಟ್ ಇದಕ್ಕೆ ಸಂಬಂಧಪಟ್ಟಂತೆ ಈಗ ತಾವು ಒಬ್ಬರು ಹೇಳಿದ್ರಿ, I think Kempanna ಅವರು ಹೇಳಿದ್ರು,
ಬೋರ್ವೆಲ್ಲಕ್ಕೆ ಬಿಡ್ತಾರೆ ಅಂತ. ಆ ಒಳಗಡೆ ಇವರು ಪರ್ಮಿಷನ್ ಕೊಡು,
ಫೇಲ್ಯೂರ್ ಬೋರ್ ಇಂಡಸ್ಟ್ರಿನಲ್ಲಿ ಫೇಲ್ಯೂರ್ ಬೋರ್ವೆಲ್ ಒಳಗಡೆ ಬಿಡ್ತಾ ಇದ್ದಾರೆ.
ಅದನ್ನು ಕೂಡ ಅಲ್ಲಲ್ಲ, ಅದನ್ನು ಕೂಡ ಮಾನಿಟರಿಂಗ್ ಅಲ್ಲ, ಅದನ್ನು ಕೂಡ I think I last time ಅವ್ರಿಗೆ ಹೇಳ್ತೀನಿ ಮಾನಿಟರ್ ಮಾಡಲಿಕ್ಕೆ.
ಬೋರ್ವೆಲ್ ಹಾಕಕ್ಕೆ ನೀವು ಅವಕಾಶ ಕೊಡಬಾರ್ದು. ತಗೊಂಡೋಗಿ ಬಿಟ್ರೆ ನಾವೇನ್ ಮಾಡೋದು?
ಅವರು ಪ್ರತಿಯೊಂದು ನಾವು ಮಾನಿಟರ್ ಮಾಡ್ತಾ ಇದೀವಿ ಅಂತ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ನವ್ರು ಹೇಳ್ತಾ ಇದ್ದಾರೆ.
ಹಾ
ಅಂಥದ್ದು ಯಾವುದೂ ಇಲ್ಲ, ಎಲ್ಲ ಪ್ಲಗ್ ಮಾಡಿಸಿದೀವಿ ಅಂತ.
ಹಾ
ನಾವೇನು ಹೇಳಿದ್ವಿ, ಯಾವ್ದಾದ್ರು ಫೇಲ್ಯೂರ್ ಆಗಿರೋಂಥದ್ದು ಬೋರ್ವೆಲ್ ಇದ್ರೆ ಅದನ್ನು ಬರೀ ಕ್ಯಾಪ್ ಹಾಕೋದಲ್ಲ, ಕ್ಯಾಪ್ ಹಾಕಿದ್ರೆ ಕ್ಯಾಪ್ ಯಾವ ಥರ ಓಪನ್ ಮಾಡಿ ಬಿಚ್ಚಬೋದಲ್ಲ, ಅದರೊಳಗಡೆ ಏನಾದರೂ ನಾವು ಕಲ್ಲು ಮಣ್ಣು ಮತ್ತೊಂದು ಹಾಕಿ ಡಿಫಂಕ್ಟ್ ಅಂದರೆ ಡಿಫಂಕ್ಟ್, ಅದು ಮೋಟ್ರ್ ಗಿಟ್ರ್ ಇದ್ದರೆ ಅದನ್ನು ಹೊರಗೆ ತೆಗೆದುಕೊಂಡು ಅದನ್ನು ಫಿಲ್ ಮಾಡು, ಏನು ಹಾಕದೇ ಇರೋ ಥರ ಮಾಡಿಸ್ಬೇಕು.
ಹ್ಞೂ ಮಾಡಿ. ಹ್ಞೂ
ಅಂಥದ್ದೊಂದು ಮಾಡಲಿಕ್ಕೆ ನಾನು ಡೈರೆಕ್ಷನ್ ಕೊಟ್ಟಿದ್ದೀನಿ, ಅದಕ್ಕೆ ಅವ್ರಿಗೆ ನಾನು ರೆಸ್ಪಾಂಡ್ ಮಾಡಲಿಕ್ಕೆ ಹೇಳ್ತೇನೆ. ಸೊ ಅಲ್ಲಿಗೆ ಸೊಲ್ಯೂಷನ್ಗೆ ಸಂಬಂಧಪಟ್ಟಂತೆ ಆದರೆ ಒಂದು ಕಾಡ್ನೂರಿಂದ ನೀರು ತರೋಂಥದ್ದು it's A reality. ನಾವು ಅಂದರೆ ರಿಯಾಲಿಟಿ ಇನ್ ಸೆನ್ಸ್ ಈಗ ಆರ್ಡರ್ ಬರ್ತದೆ, ಒಂದು 1 or 2 ಡೇಸಲ್ಲಿ ಬರ್ತದೆ, ತಾವು ಕೂಡ ಅದನ್ನು ಚೆಕ್ ಮಾಡ್ಬೋದು, ಅಲ್ಲೇನು ಮುಚ್ಚುಮರೆ ಅಂಥದ್ದು ಇಲ್ಲ. ಸೊ ಅದು ಬಂದ ನಂತರ ಆಗ್ತದೆ. ಫರ್ದರ್ CEO ಕೂಡ ಅದನ್ನು ಫಾಲೋ ಅಪ್ ಮಾಡ್ತಾಯಿದ್ದಾರೆ, ಅವ್ರಿಗೂ ಕೂಡ ನಾನು ರಿಯಾಕ್ಟ್ ಮಾಡಲಿಕ್ಕೆ ಕೇಳ್ತೇನೆ. ಬಟ್ STPಗೆ ಸಂಬಂಧಪಟ್ಟದ್ದು ಮೇಜರ್ ಇಶ್ಯೂ ಆ್ಯಕ್ಚುಲಿ. ಇದು ಕುಡಿಯೋ ನೀರನ್ನ ಈಗ ಏನು ನಾವು ಕುಡಿಯೋ ನೀರು ಜಕ್ಕಲ್ ಮಡ್ಗುವಿಂದ ಕೊಡುವಂಥದ್ದು ಬರೀ ನಿಮ್ಗೆ ಅಡುಗೆ ಮಾಡಲಿಕ್ಕೆ ಕುಡಿಲಿಕ್ಕೆ ಅಂಥದ್ದಾಗ್ಬೋದು, ಬಳಸಲಿಕ್ಕೆಲ್ಲ ನೀವು ಮೋಸ್ಟ್ಲಿ ಇದನ್ನು ಬೇರೆದು ಫಿಲ್ಟರ್ ಆಗಿದ್ದು ಯೂಸ್ ಮಾಡ್ತಾ ಇದ್ರಿ ಅಂತ ಲಾಸ್ಟ್ ಟೈಮ್ ತಾವು ಹೇಳಿದ್ರಿ.
ಈಗ ಸ್ಥಾನಕ್ಕೆಲ್ಲ ಇವೆ, ಇದೇ ನೀರೇ.
ಈಗ ಇದು ಕಾಡ್ನೂರಿಂದ ಬರೋದ್ರಿಂದ ಸಂಪೂರ್ಣವಾಗಿ ನೀವು ಎಲ್ಲ ಬಳಕೆಗೂ ಕೂಡ ಅದನ್ನೇ, ಅಂದರೆ JJML ನಾವು ಬೇರೆಯವ್ರಿಗೆ ಏನು ಕೊಡ್ತೀವಿ ಅಂಥದ್ದೇ ಒಂದು ಸ್ಕೀಮ್ನ ಮಾಡಿಸ್ತೀವಿ. ಆದಷ್ಟು ಬೇಗ ಅದು ಎಕ್ಸಿಕ್ಯೂಟ್ ಮಾಡಲಿಕ್ಕೆ ಹೇಳ್ತೀನಿ. ಅದು CEO ಅವರು ಕೂಡ ಅದಕ್ಕೆ ಸಂಬಂಧಪಟ್ಟಂತೆ ನಾರ್ಮಲ್ ಟೆಂಡರ್ ಎಷ್ಟು ದಿವಸದಲ್ಲಿ ಮುಗಿಸ್ಲಿಕ್ಕೆ ಆಗ್ತದೆ, ಎಷ್ಟು ದಿವಸದಲ್ಲಿ ಅದನ್ನು ನಾವು ಆಪರೇಷನಲೈಸ್ ಮಾಡಲಿಕ್ಕೆ ಆಗ್ತದೆ ಅನ್ನೋಂಥದ್ದು CEO ಹೇಳ್ತಾರೆ. ಡೈರೆಕ್ಟ್ಲಿ ಅವರು ಅದರ ಎಕ್ಸಿಕ್ಯೂಷನ್ನ ಅವರು ಮಾನಿಟರ್ ಮಾಡ್ತಾರೆ. ಮತ್ತು ಇದನ್ನು STPದು ಹೇಳಿದೆ ಅಲ್ಲ, STPದು ಸಾಕಷ್ಟು ಅದ್ರ ಹಿಂದೆ ಬಿದ್ದು ನಾವು ಪುಷ್ ಮಾಡ್ಕೊಂಬಂದ್ವಿ. ತಮ್ಗೆ ಅನಿಸಿಕೆ ತಾವೇನು ಗ್ರಹಿಸಿದ್ರೆ ತಾವು ಓಪನ್ ಆಗಿ ಹೇಳ್ಬೋದು, ಬಟ್ ಅದನ್ನು ನಾವು ಏನು ಮಾಡಿದ್ದೀವಿ ಅನ್ನೋದು ನಮಗೆ ಗೊತ್ತಿದೆ. ಅದನ್ನು ಪುಷ್ ಮಾಡಿಕೊಂಡು ಪ್ರತಿಯೊಂದು ಕಡೆಗೆ ಟೆಕ್ನಿಕಲ್ ಇಶ್ಯೂಸ್ ಏನೇನಿದೆ ಅದನ್ನೆಲ್ಲ ಸಾರ್ಟ್ ಔಟ್ ಮಾಡಿಕೊಂಡು, ಮೊದಲು Karnataka urban water supply board ಅಂತ ಆಯಿತು, ಆಮೇಲೆ ಅಲ್ಲಿ ಏಜೆನ್ಸಿ ಚೇಂಜ್ ಆಗಿ ಕರ್ನಾಟಕ KUIDFC ಅಂತ ಆಯಿತು, ಮತ್ತು UDನಲ್ಲಿ ಕೂಡ ಸೆಕ್ರೆಟರಿ ಅವ್ರು ಚೇಂಜ್ ಆದರು, ಹಳಬ್ರಿಗೆ ಗೊತ್ತಿತ್ತು, ಹೊಸೊಬ್ರಿಗೆ ಮತ್ತೆ ಹೋಗಿ ನಾವು ಆಪರೈಸ್ ಮಾಡಿ ನಮ್ಮ FD secretary, ನಮ್ಮ ಏನು ಹೇಳಿ ಇಲ್ಲಿ ಇನ್ಚಾರ್ಜ್ ಸೆಕ್ರೆಟರಿ ಅಂತ ಏನು ಹೇಳಿದೆ ಜಾಫರ್ ಸರ್ ಅವ್ರಿಗೆ ಬ್ರೀಫ್ ಮಾಡಿ ಅದನ್ನು ಆಗಲೇಬೇಕು ಅಂತಂದ್ರೆ ಎಲ್ಲರೂ ಗಮನದಲ್ಲೂ ಇದೆ ಆಗಲೇಬೇಕು ಅಂತ.
ಸೊ ಪ್ರೊಸೀಜರಲ್ಲಿ ಈಗೆಲ್ಲ ವಿತ್ DPR FDನಲ್ಲಿ ಫೈಲ್ ಇದೆ. ಅದನ್ನು ನಾವು ಫಾಲೋ ಅಪ್ ಮಾಡಿ ಮಾಡಿಸ್ತೀವಿ ಆದಷ್ಟು ಬೇಗ. ಅದು ನಾವು ಹಿಂದೆ ಹೋಗಿ ನಾನು CEO ಇಬ್ಬರು ಹೋಗಿ ಕೂತ್ಕೊಂಡು ಮಾಡಿಸ್ತೇವೆ. ಉಸ್ತುವಾರಿ ಸಚಿವರ ಗಮನದಲ್ಲೂ ಇದೆ. ಪ್ರತಿ KDP ಮೀಟಿಂಗಲ್ಲಿ ಕೂಡ ಇದು ಚರ್ಚೆಗೆ ಬರ್ತಾ ಇದೆ. ಫಾಲೋ ಅಪ್ ಮಾಡಲಿಕ್ಕೆ ಅವರು ಕೂಡ ನಮ್ಮ ಇನ್ಚಾರ್ಜ್ ಸೆಕ್ರೆಟರಿ ಅವ್ರಿಗೆ ಹೇಳ್ತಾ ಇದ್ದಾರೆ ಮತ್ತು ಸಂಬಂಧಪಟ್ಟವ್ರಿಗೆ ಫೋನ್ ಮಾಡಿ ಕೂಡ ಹೇಳ್ತಾ ಇದ್ದಾರೆ. ಡಿಲೇ ಆಗಿದೆ, ಅದ್ರ ಬಗ್ಗೆ ನಾವು ಹೇಳ್ತಾ ಇಲ್ಲ. ಈಗ ಏನಾಗಿದೆ, ಸ್ಪೀಡಲ್ಲಿ ನಾವು ಕಾಡ್ನೂರ್ದು ಆ್ಯಕ್ಚುಲಿ ಇಷ್ಟು ಟೈಮ್ ತಗೊಳುತ್ತೆ ಅಂತ ಅಂದ್ಕೊಳ್ಳಿಲ್ಲ. ಕಾರಣ ಫೀಸಿಬಿಲಿಟಿ ಅಲ್ಲ, ಕರೆಕ್ಟ್ ಅಲ್ಲ, ನಾನು ಹೇಳ್ದೆ ಅಲ್ಲ,
ಅದೇ ಅವತ್ತೆಷ್ಟು 180 ದಿನ ಏನೋ ತೊಗೊಂಡಿದ್ರಿ ನೀವು.
ಪಾಯಿಂಟ್ ಎಲ್ಲ ಮಾಡಿರಿ, ಬಂದು ಪಾಯಿಂಟ್ ಎಲ್ಲ ಮಾಡಿ.
ಎಲ್ಲ ತಮಗೆಲ್ಲ ಗೊತ್ತಿದೆ, ಎಷ್ಟು ಸಾರಿ ಬಂದಿದ್ದಾರೆ ಅಂತ ಗೊತ್ತಿದೆ. ಆದರೆ ಎಲ್ಲೂ ಫೀಸಿಬಿಲಿಟಿಗೆ ಸಂಬಂಧಪಟ್ಟಂತೆ ಈ ಥರ ವಾಟರ್ ಸಪ್ಲೈ ಸ್ಕೀಮ್ನ ಮಾಡಲಿಕ್ಕಾಗಲ್ಲ ಬೋರ್ವೆಲ್ ಮೇಲೆ ಅಂತ ಅಂದ್ಬಿಟ್ಟು ಅದು ಸ್ವಲ್ಪ ಟೆಕ್ನಿಕಲ್ ಫೀಸಿಬಿಲಿಟಿಗೆ ಹೋಲ್ಡ್ ಮಾಡಿದರು. ಅದನ್ನು ನಾವು ಅವ್ರ ಮೇಲೆ ಪ್ರಿವೇಲ್ ಮಾಡಿ ಪ್ರೆಷರ್ ಹಾಕಿ ಇಲ್ಲ ಇದಾಗಲೇಬೇಕು ಆಸ್ ಎ ಸ್ಪೆಷಲ್ ಕೇಸ್ ಅಂತ ನಾವು ಮಾಡಿಸಿದ್ವಿ. ಅದಕ್ಕೋಸ್ಕರ there is a delay, but finally they've agreed. ಈಗ 9.92 ಒಂದು, ಇನ್ನೊಂದು 9.16 ಏನೋ ಬರುತ್ತೆ ಕ್ರೋರ್ಗೆ, ಅದು ಎರಡು ಪ್ರಾಜೆಕ್ಟ್ ಆಗ್ತದೆ. ಸೊ ಹಾಗಾಗಿ ನಮ್ಮ ಸತತ ಪ್ರಯತ್ನ ಇದರಲ್ಲಿದೆ. ನಮಗೆ ಲಾಸ್ಟ್ ಟೈಮ್ ಕೂಡ ನಾವು ಹೇಳಿದ್ವಿ, ಇಲ್ಲಿ ನೋಡ್ಕೊಂಡು ಹೋದ್ವಿ, ಇಲ್ಲಿ ಇದು ಪೊಲ್ಯೂಟ್ ಆಗಿರೋಂಥ ಇದೇ ಜಾಗದಲ್ಲಿ ಬಂದು ನಾವು ನೋಡ್ಕೊಂಡು ಹೋದ್ವಿ, ಆಯಿತಾ. ಅಟ್ಲೀಸ್ಟ್ ಎಲ್ಲ ಗಲೀಜಾಗಿರೋಂಥದ್ದು, ವಾಟರ್ ಬಾಟ್ಲ್ ಇರ್ಬೋದು, ಮತ್ತೊಂದಿರ್ಬೋದು, ಪ್ರತಿ ಇದಕ್ಕೆ ಬಂದಿದ್ದ ಸಹ ನಾವೆಲ್ಲ ನೋಡ್ಕೊಂಡು ಹೋದ್ವಿ.
ಅವತ್ತೇ ಬಂದಿದ್ವಿ.
ನಮಗೆ ಇಲ್ಲಿ ಸಮಸ್ಯೆ ಸಂಪೂರ್ಣ ಮನವರಿಕೆ ಇಲ್ಲ ಅನ್ನೋದು ಪ್ರಶ್ನೆನೇ ಇಲ್ಲ. ಬಟ್ ಆಗಿದೆ, over a period of time ಆಗಿದೆ. ಅದು ಇವತ್ತು ಓವರ್ ನೈಟ್ ಆಗಲಿಲ್ಲ, ಕೆಲವು ವರ್ಷಗಳಿಂದ ಇದು ಆಗಿದೆ. ದೊಡ್ಡಬಳ್ಳಾಪುರದಿಂದ ಬರೋಂಥದ್ದು ಆಗಿದೆ. ಅವಾಗ STP ಅಂತ ಓಪನ್ ಆಯಿತು, ಅಂದರೆ ಇಲ್ಲಿ ಏನು ಆಕ್ಸಿಡೇಷನ್ ಪಾಂಡ್ ಅಂತ ಆಯಿತು. ಸುಮಾರು 30-35 ಎಕರೆನಲ್ಲಿ ಏನಾಗಿದೆ, ಅವತ್ತಿನ ಟೆಕ್ನಾಲಜಿಯನ್ನು ಅವ್ರು ಮಾಡಿದ್ದಾರೆ. ಅಲ್ಲಿ ಎಫೆಕ್ಟಿವ್ ಆಗಿ ಟ್ರೀಟ್ಮೆಂಟ್ ಅವಾಗ ಆಗ್ತಿತ್ತೋ ಇಲ್ವೋ ಅದ್ರ ಬಗ್ಗೆ ನಾನು ಕಾಮೆಂಟ್ ಮಾಡೋದಿಲ್ಲ, ಬಿಗಿನಿಂಗಲ್ಲಿ ಶುರು ಮಾಡಿದಾಗ. ಸೊ ಈಗ ಸರಿಗೆ ಆಗ್ತಿಲ್ಲ ಅನ್ನೋಂಥದ್ದು ಇದೆ. ಸೊ ಹಾಗಾಗಿ ಅದು ಆಗೋದಿಲ್ಲ. NGT ಮುಂದೆ ಪ್ರಕರಣ ಕೂಡ ತಮಗೆ ಇದೆ, ಗೊತ್ತಿದೆ. ಹಾಗಾಗಿ ಆದಷ್ಟು ಬೇಗ, ಈಗ ನಾವು ಆದಷ್ಟು ಬೇಗ ಅಂದರೆ ಎಷ್ಟು ಅಂತಂದರೆ ನಾವು ಹಿಂದೆ ಬಿದ್ದಿದ್ದೀವಿ, ಫೈಲಿಂದ ಬಿದ್ದಿದ್ದೀವಿ ನಾವು. ಅದಾದ ತಕ್ಷಣ ಫರ್ದರ್ ಮೂವ್ಮೆಂಟ್ ಮಾಡಿ ಮಾಡೋವಂಥದ್ದನ್ನ ಮಾಡ್ತೀವಿ. ಸೊ ಹಾಗಾಗಿ ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನಲ್ಲಿ ಏನು ಆಗೇ ಇಲ್ಲ ಅನ್ನೋ ಥರ ತಾವು ಹೇಳಿದ್ರಿ, ಹಾಗೇ ಇಲ್ಲ ಅನ್ನೋದು ಖಂಡಿತ ಅಲ್ಲ. ಅದು ಇಲ್ಲ ಅಂದಿದ್ರೆ ಇದು ಈ ಲೆವೆಲ್ಗೆ ಬರ್ತಿರ್ಲಿಲ್ಲ. ಈಗ ಕಾಡ್ನೂರು ಅಪ್ರೂವಲ್ ಸ್ಟೇಜಿಗೆ ಬಂದಿದೆ. FDನಲ್ಲಿ ಕೂಡ ಎಲ್ಲ ನಾವು ಟೆಕ್ನಿಕಲ್ ಇದನ್ನೆಲ್ಲ ಫೀಸಿಬಿಲಿಟಿಯನ್ನು ಮಾಡಿಕೊಂಡು UDದು FDನಲ್ಲಿ ಫೈಲ್ ಇದೆ. ನಾನು ಈಗಾಗಲೇ ಹೇಳಿದೆ, FDನಲ್ಲಿ ಸೆಕ್ರೆಟರಿ ಅವ್ರಿಗೆ ಹೇಳಿದ್ದೀವಿ ಅಂತ. ನಾವು ಕೂತ್ಕೊಂಡು ಅದನ್ನು ಮಾಡಿಸ್ಕೊಂಡು ಬರೋಂಥದ್ದು ಮಾಡ್ತೀವಿ. ಸೊ ಸಮಸ್ಯೆ ಇಲ್ಲ ಅಂತ ನಾನು ಖಂಡಿತ ಹೇಳಲ್ಲ. ತಾವು ಹೇಳಿದ್ದೆಲ್ಲದೂ ನನ್ನ ಗಮನದಲ್ಲಿದೆ. ಲಾಸ್ಟ್ ಟೈಮ್ ಬಂದಾಗ ಇಲ್ಲಿ ಕ್ಯಾಂಪ್ ಮಾಡಿಸ್ಬೇಕು ಅಂತ ಹೇಳಿದ್ರು, CEO ಅದನ್ನೇ ಚೆಕ್ ಮಾಡ್ತಾಯಿದ್ರು, ಕ್ಯಾಂಪ್ ಮಾಡಿಸಿದ್ದೀವಿ ಅಂತ. ಅದು PHC level camp ಆದರೆ ಅಷ್ಟು ಹೆಲ್ಪ್ ಆಗಲ್ಲೇನೋ ಅಂತ ನನಗೆ ಅನಿಸ್ತಾ ಇದೆ. ಮೇ ಬಿ ನಮ್ಮ ದೊಡ್ಡಬಳ್ಳಾಪುರ ಹಾಸ್ಪಿಟಲ್ನಲ್ಲಿ ಸಾಕಷ್ಟು ಎಕ್ಸ್ಪರ್ಟ್ಸ್ ಇದ್ದಾರೆ, ಎಲ್ಲ ಥರದ ಎಕ್ಸ್ಪರ್ಟ್ಸು ಇದ್ದಾರೆ. ಅವರನ್ನು ಒಳಗೊಂಡಂತೆ ಒಂದು ಸಪ್ರೇಟ್ ಸ್ಕ್ರೀನಿಂಗ್ ಪ್ರೊಸೀಜರ್ನ ಒಂದು ಮಾಡಲಿಕ್ಕೆ ನಾನು ಮಾಡ್ತೇನೆ, ಪ್ರಯತ್ನ ಮಾಡ್ತೇವೆ. ಮತ್ತು ಜಕ್ಕಲಮಡುಗು ನೀರು ಸಪ್ಲೈನಲ್ಲಿ ಏನಾದರೂ ವ್ಯತ್ಯಯ ಇದ್ದರೆ ಅದನ್ನು ನಾನು ಮತ್ತು CEO ಅದನ್ನು ಆಡಿಟ್ ಮಾಡಿ ಫರ್ದರ್ ಏನಾದರೂ
ಒಂದ್ಸಮಯ ಅದನ್ನ ನೋಡ್ಬೇಕು. ಒಂದಷ್ಟು ಜನ ಹಿಡ್ಕೊಳೋದಿಲ್ಲ, ಇರೋ ನೀರ್ ಚೆನ್ನಾಗಿಲ್ಲಪ್ಪ ಅಂದ್ಬಿಟ್ಟು ಬೇರೆ ಕಡೆ ಹೋಗ್ತಾರೆ.
ಸರ್, ಎಲ್ಲೋ ತುಂಬ್ಕೊಂಡ್ ಬರ್ತಾರೆ ಸರ್.
ಇಲ್ಲ, ಅದು ಅಂದರೆ ಈ ಥರ ಅದು ಸರಿ ಇಲ್ಲ ಅಂತ ಹೇಳೋ ತನಕ ನಮಗೂ ಗೊತ್ತಿಲ್ಲ ಜಕ್ಕಲ್ ಮಡಗೋದು ಹೋಗ್ತಾ ಇದೆ ಅನ್ನೋದು ನಮ್ಮ ಗಮನದಲ್ಲಿರ್ತದೆ.
ಅಂದ್ರೆ ನಾವು ಇಲ್ಲಿಂದ ತರ್ತಾರೆ ಅಂತ ನೋಡ್ಲಿಲ್ಲ ಹೋಗಿ.
ಅದನ್ನು ನಾನು ಆಡಿಟ್ ಮಾಡಲಿಕ್ಕೆ ಹೇಳ್ತೇನೆ. ಹಾಂ, ಆಡಿಟ್ ಮಾಡಲಿಕ್ಕೆ ಅಂದರೆ ಅಲ್ಲಿಂದ ಸೋರ್ಸ್ ಬರ್ತಾ ಇದೆಯಾ ಮತ್ತು ಕರೆಕ್ಟಾಗಿ ಸಫಿಷಿಯೆಂಟ್ ಕ್ವಾಂಟಿಟಿ ಬರ್ತಾ ಇದೆಯಾ ಅನ್ನೋದು ಕೂಡ ನಾನು
ವಾಟರ್ ಸಪ್ಲೈ ನಮ್ಮ ಯಾರಿಗಾದ್ರೂ ಕೊಟ್ಬಿಡಿ ಸರ್.
ಆಡಿಟ್ ಮಾಡಿ ಅದು ಡಿಸ್ಕಸ್ ಮಾಡಿ ಮಾಡ್ತೀವಿ ಅದನ್ನು. ಸೊ ಅದನ್ನು ಎನ್ಶೂರ್ ಮಾಡ್ತೀವಿ ನಾವು. ಕಾರ್ಡ್ನವ್ರದ್ದು ಬರೋ ತನಕ ಇದು ಯಾವುದು ಸ್ಟಾಪ್ ಮಾಡೋದಿಲ್ಲ. ಕಾರ್ಡ್ನವ್ರದ್ದು ಬರೋ ನಮ್ಮ ಅದು ಮಾತು ಕೊಟ್ಟಿದ್ದೀವಿ ನಾವು, ಅದನ್ನು ಮಾಡ್ತಾ ಇದ್ದೀವಿ. ಹಾಗಾಗಿ ಪ್ರೋಗ್ರೆಸ್ ಆಗಿದೆ. ಎಸ್, there is slow, ಅಂದರೆ ಅಂದ್ಕೊಂಡ ಸ್ಪೀಡಲ್ಲಿ ಆಗಿಲ್ಲ. ಲಾಸ್ಟ್ ಟೈಮ್ ಕೂಡ ನೀವು I think ಇದ್ರ ಮುಂದೆ ಬಂದಾಗಲೂ, ತಾಲೂಕು ಆಫೀಸ್ ಮುಂದೆ ಬಂದಾಗಲೂ ನಾನು ಅದೇ ಹೇಳಿದ್ವಿ. ಅವಾಗಿನ್ನೂ ಈ ಸ್ಟೇಜ್ಗೆ ಅವಾಗಿನ್ನೂ KUDFC ಲೆವೆಲ್ನಲ್ಲಿ ಇತ್ತು ಯಾವುದೋ ಫೈಲು. ಅದನ್ನು ನಾವು ತೆಗೆದುಕೊಂಡು ಪುಷ್ ಮಾಡ್ಕೊಂಡು ಮುಂದಿಗೆ FD ಲೆವೆಲ್ಗೆ ಇಟ್ಟಿದ್ದೀವಿ. ಸೊ ಅದನ್ನು ಆದಷ್ಟು ಬೇಗ ಮಾಡ್ತೀವಿ. ಸಮಸ್ಯೆ ಇದೆ, ತಾವು ಇದನ್ನು ಮಾಡಲಿಕ್ಕೆ ಕೆಲಸವನ್ನು ಮಾಡಲಿಕ್ಕೆ ಸ್ವಲ್ಪ ಮತ್ತಷ್ಟು ಸ್ವಲ್ಪ ಕಾಲಾವಕಾಶ ಕೊಡಬೇಕು, ಕೋಆಪ್ರೇಟ್ ಮಾಡಬೇಕು ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್ ಜೊತೆಗೆ ಅಂತ ಕೇಳ್ಕೊಳ್ತೀನಿ.
ನಿಮ್ಮ ತ್ರಿವರ್ಣ ನ್ಯೂಸ್ನ ಬೆಂಬಲಿಸಿ. ಧನ್ಯವಾದಗಳು.